ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಅತ್ಯದ್ಭುತ ಯಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ವಾಹನ ಸುರಕ್ಷಾ ಯಂತ್ರ ಅಂತ, ಅಂದರೆ ದುರ್ಘಟನೆನ ನಿವಾರಣೆ ಮಾಡುವಂಥ ಯಂತ್ರ ಆಗಿರುತ್ತೆ. ಇದು ಪಿರಮಿಡ್ ಶೇಪಲ್ಲಿರುತ್ತೆ. ನೀವು ಈ ಯಂತ್ರನ ಹೀಗೆ ಬರ್ಕೋಬೇಕು. ನಂತರ ಅದರೊಳಗೆ ಏನು ಕೊಟ್ಟಿದೆ ಅಕ್ಷರಗಳಾಗಲಿ ನಂಬರ್ಗಳಾಗಲಿ ಯಾವುದೇ ರೀತಿ ತಪ್ಪು ಮಾಡದಾಗೆ ನೀವು ಪ್ರತಿಯೊಂದು ಅಕ್ಷರನ ಸೂಕ್ಷ್ಮವಾಗಿ ಗಮನಿಸಿ ಬರ್ಕೋಬೇಕು. ಇದಕ್ಕೆ ಮಂತ್ರ ಕೂಡ ಇರುತ್ತೆ. ಮಂತ್ರನ ಫಸ್ಟು ನೀವು ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಯಾವುದಾದ್ರೂ ಒಂದು ಒಳ್ಳೆ ದಿನಗಳನ್ನ ನೋಡಿ, ಶುಭ ದಿನಗಳು. ಈಗಾಗಲೇ ಮಂತ್ರ ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಯಾವ ರೀತಿಯೆಲ್ಲ ಮಾಡ್ಕೋಬೇಕು ಅಂತ ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ನೀವು ಆ ವಿಡಿಯೋ ಎಲ್ಲ ನೋಡಿಕೊಂಡು ನಂತರ ನೀವು ಮಂತ್ರಸಿದ್ಧಿ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳ್ಕೊಂಡು ಮಂತ್ರಸಿದ್ಧಿ ಮಾಡ್ಕೊಳ್ಳಿ. ಮಂತ್ರ ಹೀಗಿರುತ್ತೆ: ಓಂ ಮಾರುತಾತ್ಮನೇ ನಮಃ, ಓಂ ಹರಿ ಮರ್ಕಟ ಮರ್ಕಟಾಯ ಸ್ವಾಹ, ಓಂ ಕ್ಲೀಂ ರಂ ರಂ ಉಂ ಜಂ ಉಂ ಜಂ ಉಂ. ನೋಡಿ, ಇದು ಫಸ್ಟಲ್ಲೇ ನಿಮಗೆ ಮಂತ್ರ ಕೊಟ್ಟಿದ್ದೀವಿ. ಆ ಮಂತ್ರನ ನೋಡಿಕೊಂಡು ನೀವು ಅದನ್ನ ಪ್ರಥಮವಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದು ಅಕ್ಷರನೂ ತಪ್ಪಾಗದಿದ್ದಾಗೆ ಪ್ರಾಕ್ಟೀಸ್ ಮಾಡಿಕೊಂಡು ನಂತರ ನೀವು ಇದನ್ನ ಜಪ ಮಾಡೋಕ್ಕೆ ಕೂತ್ಕೊಳ್ಳಿ. ಎಷ್ಟು ಸರಿ ಮಾಡಬೇಕು? ಮೊದಲನೇ ಸರಿ ನೀವು 108 ಸರಿ ಮಾಡ್ಕೊಳ್ಳಿ. ಒಂದು 21 ದಿನ ಅಥವಾ 11 ದಿನಗಳ ಕಾಲ ಮಾಡಿ. ಪ್ರತಿದಿನ ಹೀಗೆ ನೀವು 108 ಸರಿ ಮಂತ್ರ ಜಪ ಮಾಡೋದ್ರಿಂದ ಈ ಮಂತ್ರ ನಿಮಗೆ ಸಿದ್ಧಿಯಾಗಿರುತ್ತೆ. ನಂತರ ನೀವು ಈ ಮಂತ್ರನ ಸಿದ್ಧಿಯೆಲ್ಲ ಆದಮೇಲೆ ಈ ಯಂತ್ರನ ರೆಡಿ ಮಾಡ್ಕೋಬೇಕು. ಯಂತ್ರನ ಯಾವುದ್ರಲ್ಲಿ ರೆಡಿ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಒಂದು ಬಿಳಿ ಹಾಳೆಯಲ್ಲಿ ಬರ್ಕೋಬೋದು, ಆದರೆ ಎಲ್ಲೂ ಅರಿಬಾರ್ದು, ಯಾವುದೇ ರೀತಿ ಚುಕ್ಕಿಗಳಿರಬಾರ್ದು. ನೀವು ಪೆನ್ನಲ್ಲಿ ಅಲ್ಲಿ ಮಾರ್ಕ್ ಮಾಡೋದು, ಚುಕ್ಕಿ ಇಡೋದು ಈ ಥರದ್ದೆಲ್ಲ ಮಾಡಬಾರ್ದು, ಶುದ್ಧವಾಗಿರಬೇಕು. ಅದು ಬಿಟ್ಟರೆ ಭುಜಪತ್ರದಲ್ಲಿ ಬರಿಬೋದು. ಅದನ್ನೂ ಅಷ್ಟೇ ಕ್ಲೀನಾಗಿ ಬರೆದು ಲ್ಯಾಮಿನೇಟ್ ಮಾಡಿಕೊಂಡು ಆ ನಂತರ ನೀವು ಗಾಡಿಗೆ ಹಾಕ್ಕೋಬೇಕಾಗುತ್ತೆ. ಅದು ಬಿಟ್ಟರೆ ನಿಮಗೆ ತಾಮ್ರ ಅಥವಾ ತಗಡಲ್ಲಿ ಮಾಡೋದೇ ತುಂಬ ಉಪಯೋಗ ಅಂತ ಹೇಳ್ತೀರಿ. ಯಾಕೆಂತ ಹೇಳಿದ್ರೆ ಅದರಲ್ಲಿ ಬರೆಯೋದು ಯಾವುದೇ ರೀತಿಯಾದ ಒಂದು ಭಿನ್ನ ಆಗಲ್ಲ. ಅದರಿಂದ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಈ ಯಂತ್ರನ ಬರ್ಕೊಳ್ಳಿ. ಯಾವುದ್ರಲ್ಲಿ ಬರೀತೀರೋ ಅದು ನಿಮ್ಮಿಚ್ಛೆ, ನೀವು ಯಾವುದ್ರಲ್ಲಾದರೂ ಬರ್ಕೊಳ್ಳಿ. ತಾಮ್ರದ ತಗಡಲ್ಲಿ ಬರೀರಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಂತರ ಇದನ್ನ ಲ್ಯಾಮಿನೇಟ್ ಮಾಡಿಕೊಂಡು ನೀವು ಗಾಡೀಲಿ ಗಣೇಶ ಯಾವುದಾದ್ರು ಒಂದು ದೇವ್ರು ಇಟ್ಟೇ ಇಟ್ಟಿರ್ತೀರ ಗಾಡೀಲಿ, ಅಥವಾ ಟೂ ವೀಲರಲ್ಲೇ ಆಗಲಿ ಅಥವಾ ಫೋರ್ ವೀಲರಲ್ಲಾಗಲಿ, ನೀವು ಯಾವುದೇ ಗಾಡಿನ ಉಪಯೋಗಿಸಿ, ಯಾವ ವಾಹನಗಳಾದರೂ ಪರವಾಗಿಲ್ಲ, ಈ ಯಂತ್ರನ ಬರೆದು ನೀವು ಗಣೇಶ ಇಟ್ಟಿರ್ತೀರಲ್ವ ಅಥವಾ ಬೇರೆ ಯಾವುದೇ ದೇವ್ರು ಇಟ್ಟಿರ್ತೀರಲ್ವ, ಅದ್ರ ಜೊತೆಗೆ ನೀವು ಈ ಯಂತ್ರನ ಪ್ರತಿಷ್ಠಾಪನೆ ಮಾಡಿ. ಇದರಿಂದ ನಿಮ್ಮ ವಾಹನಗಳಿಗೆ ಆಗುವಂಥ ದುರ್ಘಟನೆಗಳು ಅಥವಾ ಆಕ್ಸಿಡೆಂಟ್ಗಳನ್ನ ಇದು ತಪ್ಪಿಸ್ತದೆ. ಅಂದರೆ ಈ ಯಂತ್ರ ಬರೀಬೇಕಾದ್ರೆ ಕೆಲವೊಂದು ವಿಧಾನಗಳನ್ನ, ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ನೀವು ಶುಚಿಭೂತವಾಗಿ ಒಂದು ಶುದ್ಧ ಸ್ಥಳದಲ್ಲಿ ಕೂತ್ಕೊಂಡು ಮಂಗಳವಾರಗಳಲ್ಲಿ, ಅಂದರೆ ಶುಭ ಸಮಯದಲ್ಲಿ.
ತಾಮ್ರದ ತಗಡು ಅಥವಾ ಭುಜಪತ್ರೆ ಅಥವಾ ಬಿಳಿ ಹಾಳೆ ಮೇಲೆ ಈ ಯಂತ್ರನ ಬರೀರಿ. ಈ ಯಂತ್ರ ಬರೆದು ಗ್ರಂಥಿಗೆ ಅಂಗಡೀಲಿ ಅಷ್ಟಗಂಧ ಅಂತ ಸಿಗುತ್ತೆ. ಆ ಅಷ್ಟಗಂಧನ ತಂದು ಇದ್ರ ಮೇಲೆಲ್ಲ ಲೇಪನ ಮಾಡಿ ನೈವೇದ್ಯ ಮಾಡಬೇಕಾಗುತ್ತೆ. ಆಮೇಲೆ ಬಲಗೈಯಿಂದ ಈ ಯಂತ್ರ ಮುಟ್ಟಿ ಮಂತ್ರನ ಒಂದು ಈಗಾಗಲೇ ಸಿದ್ಧಿ ಮಾಡ್ಕೊಂಡಿರ್ತೀರ ಮಂತ್ರ, ನಾನು ಹೇಳಿದ ಮಂತ್ರ. ಆ ಮಂತ್ರ ನೀವು 11 ಸರಿ ಅಥವಾ 27 ಸರಿ ಅಥವಾ 108 ಸರಿ ಜಪ ಮಾಡಬೇಕು. ನಂತರ ಪ್ರಾಣ ಪ್ರತಿಷ್ಠೆ ಮಾಡಬೇಕಾಗುತ್ತೆ. ಪ್ರಾಣ ಪ್ರತಿಷ್ಠೆ ಮಂತ್ರ ಕೂಡ ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ಹಾಗೆ ಅದಕ್ಕೆ ಯಂತ್ರ ಕೂಡ ತಿಳಿಸಿದ್ದೀನಿ, ನೀವು ಅದನ್ನ ಕೂಡ ಬರ್ಕೋಬೋದು. ಅದರಿಂದ ಈ ಯಂತ್ರಕ್ಕೆ ಜೀವಕಳೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇದೆಷ್ಟೆಲ್ಲ ಆದಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದಕ್ಕೆ ನೈವೇದ್ಯ ಹೂವು ಇಟ್ಟು, ಒಂದು ಕೆಂಪು ಹೂವಾದರೂ ಇಡ್ಬೋದು ಅಥವಾ ಹಳದಿ ಹೂವಾದರೂ ಇಟ್ಟು ಅಥವಾ ಮಲ್ಲಿಗೆ ಹೂವಾದರೂ ಇಡ್ಬೋದು. ಅದ್ರ ಜೊತೆಗೆ ಸ್ವಲ್ಪ ತುಳಸಿ ಇಡಿ. ತುಳಸಿ ಎಲ್ಲ ಇಟ್ಬಿಟ್ಟು ನಂತರ ಅಗರಬತ್ತಿಯಿಂದ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯ ಇದಿಷ್ಟೂ ಯಂತ್ರಕ್ಕೆ ತೋರಿಸ್ಬೇಕು. ಆಮೇಲೆ ನೀವು ಯಾವುದೇ ಸಂದರ್ಭದಲ್ಲಿ ಗಾಡಿಯನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಹತ್ತಿರಲ್ಲ, ಅಂಥ ಸಂದರ್ಭದಲ್ಲಿ ದೇವ್ರನ್ನ ನೆನೆಸ್ಕೊಂಡು, ನಿಮ್ಮ ಮನೆ ದೇವರಾಗಲಿ ಅಥವಾ ಆಂಜನೇಯ ಆಗಲಿ ನೆನೆಸ್ಕೊಂಡು ನೀವು ಗಾಡಿ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇದರಿಂದ ಮುಂದೆ ಆಗುವಂತಹ ಯಾವುದೇ ಅಪಾಯಕಾರಿ ಘಟನೆಗಳು ನಡೆಯಲ್ಲ. ಜೊತೆಗೆ ಇನ್ನೂ ಒಂದು ಸುಲಭ ಉಪಾಯ ಅಂತ ಹೇಳಿದ್ರೆ, ಈಗಾಗಲೇ ನೀವು ಮಂತ್ರ ಎಲ್ಲ ಸಿದ್ಧಿ ಮಾಡ್ಕೊಬಿಟ್ಟಿರ್ತೀರ. ಗಾಡಿ ಹತ್ತೋ ಟೈಮಲ್ಲಿ ಈ ಮಂತ್ರನ ಒಂದು 5 ಸರಿ ಅಥವಾ 11 ಸರಿ ಹೇಳ್ಕೊಂಡು ನಂತರ ಗಾಡಿ ಸ್ಟಾರ್ಟ್ ಮಾಡಿ. ಇದರಿಂದ ನಿಮಗೆ ಬಹಳ ಉಪಯೋಗ ಆಗುತ್ತೆ. ಈ ವಿಡಿಯೋ ಯಾರ್ಯಾರಿಗೆ ತಲುಪುತ್ತೆ, ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ ತಲುಪಿಸಿ. ಯಾಕೆಂತ ಹೇಳಿದ್ರೆ ಅವರು ಕೂಡ ಇದ್ರ ಉಪಯೋಗ ಪಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯೋಗ ಆಯಿತು, ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.